ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತುರುವೇಕೆರೆ ಶಾಖೆ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರಿಗೆ 7ನೇ ವೇತನ ಆಯೋಗದ ವರದಿಯನ್ನು ಜಾರಿಗೊಳಿಸಲು ಹೋರಾಟ ಮಾಡಿ ನೌಕರರ ಆಶಯಗಳಿಗೆ ಒತ್ತಾಸೆಯಾಗಿ ನಿಂತಹ ರಾಜ್ಯಾಧ್ಯಕ್ಷರಿಗೆ ಪಟ್ಟಣದ ಚೌಧರಿ ಕನ್ವೆನ್ಷನ್ ಹಾಲ್ನಲ್ಲಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ನನ್ನ ಅವಧಿಯಲ್ಲಿ ಯಾವುದೇ ಪ್ರತಿಫಲ ಅಪೇಕ್ಷಿಸದೆ ಸರ್ಕಾರಿ ನೌಕರರಿಗೆ ಸಿಗಬೇಕಾದಂತಹ ವೇತನ, ಆರೋಗ್ಯ ಸಂಜೀವಿನಿ ಸೇರಿದಂತೆ 27 ಬೇಡಿಕೆಗಳನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ. ನೀವುಗಳು ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ವೇತನ ಆಯೋಗ ಜಾರಿಯಾದ ನಂತರ ನೀವುಗಳು ನನ್ನನ್ನು ತಾಲೂಕಿಗೆ ಸನ್ಮಾನಿಸಿದ್ದೀರಿ, ಇದಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಹಾಗೂ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಸರ್ಕಾರಿ ನೌಕರರ ಪರವಾಗಿ ಮೊದಲು ಅಭಿನಂದನೆ ಸಲ್ಲಿಸುತ್ತೇನೆ. ಮನುಷ್ಯನಿಗೆ ಹಸುವು ಇದ್ರೆ ಹಸುವಿನ ಕಷ್ಟ ಗೊತ್ತಾಗುತ್ತೆ. ಆಯೋಗದ ವರದಿ ಜಾರಿಯಾಗುವುದಕ್ಕೂ ಮುನ್ನ ಕಾರ್ಯಕ್ರಮವನ್ನು ಆಯೋಜಿಸಿದ್ರೆ ಇಲ್ಲಿ ಕುಳಿತುಕೊಳ್ಳಲು ಜಾಗವೇ ಇರ್ತಿರ್ಲಿಲ್ಲ. ಜಾತ್ರೆಯ ರೀತಿ ನೌಕರರು ಸೇರ್ತಾ ಇದ್ರು. ಆದರೆ ಜಾರಿಯಾದ ನಂತರ ಸ್ಥಿತಿ ಹೀಗಿದೆ ಮಾತ್ರ ಭಾವಿಸಿದ್ದೀರಿ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಜೂನ್ 15ರಂದು ಓಪಿಎಸ್ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸಮಿತಿಯನ್ನು ರಚಿಸಿ ಆದಷ್ಟು ಬೇಗ ವರದಿ ನೀಡುವಂತೆ ತಿಳಿಸಿದ್ದಾರೆ. 27 ಸರ್ಕಾರಿ ಆದೇಶಗಳನ್ನು ನನ್ನ ಅವಧಿಯಲ್ಲಿ ಘೋಷಣೆ ಮಾಡಿಸಿದ್ದೇನೆ. ಅದು ನಿಮ್ಮಗಳ ಬೆಂಬಲದಿಂದ ನಿಮ್ಮ ಹಕ್ಕುಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ನಾನಿದ್ದೇನೆ ಅಂತ ನೌಕರರಿಗೆ ಅಭಯ ನೀಡಿ ನಗದು ರಹಿತ ಚಿಕಿತ್ಸೆಯನ್ನ ಸರ್ಕಾರದಿಂದ ಜಾರಿಗೊಳಿಸಲು ಅತಿ ಶೀಘ್ರದಲ್ಲೇ ಆದೇಶ ಹೊರಡಿಸಲಾಗುತ್ತೆ ಅಂತ ತಿಳಿಸಿದ್ದು, ಬೇಗ ಜಾರಿಯಾಗಲಿದೆ ಅಂತ ತಿಳಿಸಿದರು. ಇನ್ನು ಶಾಸಕ ಎಂಟಿ ಕೃಷ್ಣಪ್ಪ ಕಾರ್ಯಕ್ರಮ ಕುರಿತು ಮಾತನಾಡಿದರು. ತಾಲೂಕು ನೌಕರರ ಸಂಘದ ಅಧ್ಯಕ್ಷ ನಂ ರಾಜು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಸಾ ಶಿ ದೇವರಾಜು ನಿರೂಪಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜ್ ದುಂಡ, ಜಿಲ್ಲಾಧ್ಯಕ್ಷರಾದ ನರಸಿಂಹರಾಜು, ತಹಸೀಲ್ದಾರ್ ಕುಂ E Ahmed, BO Somashekar, doctor Naveen, doctor Revanna Siddappa, retake doctor Revanna Siddappa, doctor Chaudhary Nagesh, ಖಜಾನಾಧಿಕಾರಿ ತ್ರಿನೇಶ್, ಜ್ಯೋತಿ ಪ್ರಕಾಶ್, ತುಮಕೂರು ತಾಲೂಕು ಪ್ರೌಢಾಧಿಕಾರಿಗಳಾದ ನಟೇಶ್, ವೆಂಕಟೇಶ್, ಷಣ್ಮುಖಪ್ಪ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ನೌಕರರು ಹಾಜರಿದ್ದರು.
ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಅರ್ಥ ಆಯ್ತಲ್ಲ? ಮತ್ತೆ ಇದನ್ನೆಲ್ಲ ಮಾಡಿ ಎಲೆಕ್ಷನ್ ಮಾಡೋಂತಾರೆ ಅಲ್ಲೇ ಹೇಳ್ತೇವೆ. ಹಂಗಾಗಲ್ಲ. ಯಾವ ಕೆಲಸ ಏನೇನ್ ಮಾಡ್ಬೇಕು ನೋಡ್ರಿ. ಒಳ್ಳೆ ಕೆಲಸ ಮಾಡಿದ್ರೆ ನೀವು ಆಯ್ಕೆ ಮಾಡ್ತೀರಾ. ಒಳ್ಳೆ ಕೆಲಸ ಮಾಡಿಲ್ಲ ಅಂದ್ರೆ ಏನು? ಏನ್ ಸಂತೋಷ ನಮ್ಗೆ ಅನಿಸ್ತದೆ. ನನಗೆ ಬಹಳ ಜನ ಜಿಲ್ಲಾ ನರಸಿಂಹರಾಜು ಇವರೆಲ್ಲ ಕೂತಿದ್ರೆ ನಮ್ಮ ಬಸವಣ್ಣ ಎಲ್ಲ. ನಾನು ಆಕ್ಚುಲಿ ಈ ರಮೇಶ್ ಎಲ್ಲ ನಾನು ಈ ಸಲ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಬಾರ್ದು, ಆರಾಮಿರೋಣ ಅಂತಿದ್ದೆ. ಸೊ ಅದಕ್ಕಿದ್ದವರೆಲ್ಲ ಇಲ್ಲ ಸರ್, ನೀವು ಇಲ್ಲ ಅಂದ್ರೆ ನಾವು ಎಲೆಕ್ಷನ್ ಇಲ್ಲ ಅಂತ ಹೇಳಿ ಬಹಳ ಜನ ಜಿಲ್ಲಾಧ್ಯಕ್ಷ, ತಾಲೂಕು ಅಧ್ಯಕ್ಷ ಹೇಳಿದ್ರು. ಆಯ್ತಪ್ಪ ನಿಲ್ಲೋಣ. ಈಗ ನಾನು ಯೋಚನೆ ಮಾಡ್ತಾ ಇದ್ದೀನಿ, ನೋಡಪ್ಪ ಏನೆಲ್ಲ ಮಾಡಿ ಇವರೆಲ್ಲ ನಾನು ಸೋಲಿಸುತ್ತೆ, ಇವ್ರಿಗೆಲ್ಲ ನಾನು thanks ಹೇಳ್ಬಿಡ್ತೀನಿ ಅಂತ ಹೇಳ್ತೀನಿ. ಅಟ್ಲೀಸ್ಟ್ ನಮ್ಗೆ ರೆಸ್ಟ್ ಸಿಗುತ್ತಲ್ಲ ಅಂತ ಹೇಳಿ. ಯಾಕಂದ್ರೆ ನಮ್ಗೇನಂದ್ರೆ ನಮ್ಗೆ ರೆಸ್ಟ್ ಬೇಕಾಗಿದೆ.
ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಸರ್ಕಾರಿ ನೌಕರ ಸಂಘದ ರಾಜ್ಯ ಮಟ್ಟದ ಅಧ್ಯಕ್ಷರು, ಸ್ನೇಹಿತರಾದಂಥ ಸನ್ಮಾನ್ಯ ಷಡಕ್ಷರಿ ಅವರೇ, ಬಹಳ ಸಂತೋಷ ಅಂದ್ರೆ ಏನೊಂದು ಕಾರ್ಯಕ್ರಮ ಇದೆ, 4 ಗಂಟೆಗೆ ಕೇಳಿದೆ ನಮ್ಮ ರಾಜು. ನಾನು ಸಹ 4 ಗಂಟೆಯಿಂದ ಕಾಯ್ತಾ ಇದ್ದೆ. ಅದು ಸಹ ಖುಷಿ ಏನಪ್ಪ ಅಂದ್ರೆ ಷಡಕ್ಷರಿ ಅವರು ನಮ್ಮ ಜಿಲ್ಲೆಯವರು. ಹಾಗಾಗಿ ಹೋರಾಟವನ್ನು ಮಾಡಿ ಇವತ್ತು ಏಳನೇ ವೇತನ ಆಯೋಗವನ್ನ ಸರ್ಕಾರಿ ನೌಕರಿಗೆ ಕೊಡಿಸಿದ್ದಾರೆ. ನಾನು ನೌಕರರ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ನಮಗೆಲ್ಲ ಒಳ್ಳೆ ಸ್ಕೇಲ್ ಆಗಿದೆ. ರಾಜು ಹೇಳ್ತಿದ್ದೆ ಬೆಳಿಗ್ಗೆ, 1,16,000 ರೂಪಾಯಿ ಬರುತ್ತೆ ಸಂಬಳ ಅಂತ. ತುಂಬಾ ಸಂತೋಷ. ಸುಮಾರು 25ರಿಂದ 30, 50 ಸಾವಿರದವರೆಗೂ ಸಹ ಬೆನಿಫಿಟ್ ಆಗಿದೆ. ಸರ್ಕಾರಿ ನೌಕರರಿಗೆ ಇದು ಬಹಳ ಅವಶ್ಯ. ಹಾಗಾಗಿ ಹೋರಾಟವನ್ನು ಮಾಡಿ ಕಳೆದ ಒಂದು ಸಮಾವೇಶ ಅಂತ ಬಂದಿದೆ. ಕಾರ್ಯಾಚರಣೆ ಮಾಡಿದಾಗ ಅದೊಂದು ವೈಭವಪೂರಿತವಾದ ಸಮಾವೇಶ. ತುಂಬಾ ಜನ ಸರ್ಕಾರಿ ನೌಕರರು ಭಾಗವಹಿಸಿ ಸಿದ್ದರಾಮಯ್ಯ ಆಸೆ ಚಿಟ್ಟಿ ಹೋದ್ರು. ಆದ್ರೂ ಸಹ.